ಅಲ್ಲಿ ನೋಡು.
ಏಯ್, ಬೇಡ ಬೇಡ ಬೇಡ.
ಅಲ್ಲಿ ನೋಡು, ಅಲ್ಲಿ ನೋಡು, ಏನೋ ಪಾಸ್ ಆಗ್ತಿದೆ, ಬಾರ ಬಾರ. ಏನೋ ಪಾಸ್ ಆಗ್ತಿದೆ, ಬಂಡ್ರು ಬಂಡ್ರು. ಮಚ್ಚ, ಏ, ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು.
ಟಾರ್ಚ್ ವರ್ಕ್ ಐತಿಲ್ಲ. ಲೈಟ್ ಆನ್ ಐತಿಲ್ಲ.
ಮಚ್ಚ, ಅಲ್ಲಿ ನೋಡು, ಅಲ್ಲಿ ನೋಡು.
ಅಲ್ಲಿ ಅಲ್ಲಿ ಅಲ್ಲಿ
ಅಯ್ಯಪ್ಪೋ, ಅಲ್ಲಿ ನೋಡು, ಇಲ್ಲಿ ಅಲ್ಲಿ ಅಲ್ಲಿ ನೋಡು, ಅಲ್ಲಿ ನೋಡು. ಇಲ್ಲಿ ಯಾರು ಬರೋದಿಲ್ಲಲ್ಲ, ಯಾರದು ಮಚ್ಚ? ಪುನೀನು?
ಓನಿನ.
ಪುನಿ, ಬಾರ ಬಾರ.
ಪುನಿ ಕಾಲ್ ಮಾಡ್ತಾವನು.
ಪುನೀನು.
ಹಾಂ.
ಗೈಸ್, ಪುನಿಯವರು ಬಂದರು ಅಂತ ಅನ್ಕೋತೀನಿ. ಪುನಿಯ ಪುನಿಯವರು ಕಾಲ್ ಮಾಡ್ತಾ ಇದ್ದಾರೆ.
ನೀವೆಲ್ರು? ನಾವಿಲ್ಲೇ ಇದೀವೋ, ವಿಡಿಯೋ ಮಾಡ್ಕೊಂಡು. ಏನು ಸೌಂಡು ಅದು?